ಮಾಣಿಕ್ ಷಾ ಪರೇಡ್ ಮೈದಾನದಲ್ಲಿ ಧ್ವಜಾರೋಹಣದ ನಂತರ ನಡೆದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮನಸೂರೆಗೊಂಡವು. ಹೆಗ್ಗನಹಳ್ಳಿಯ ಕರ್ನಾಟಕ ಪಬ್ಲಿಕ್ ಶಾಲೆ, ಪಿಳ್ಳಣ್ಣ ಗಾರ್ಡನ್ನ ಬಿಬಿಎಂಪಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಒಟ್ಟು 700 ವಿದ್ಯಾರ್ಥಿಗಳಿಂದ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಅವರ ಜೀವನ ಚರಿತ್ರೆ ಸಾರುವ ಹಾಡಿಗೆ ಸಾಮೂಹಿಕ ನೃತ್ಯ ಪ್ರದರ್ಶನ ಕಣ್ಮನ ಸೆಳೆಯಿತು.
ನವ ಭಾರತ.
ಈ ಹಸಿರಲ್ಲೇ ಉಸಿರಾಡೋ ನಾಡು, ರೈತನೇ ಮೀರಿ ಬಸದಿರೋ ಬಂಧನವು, ಶಾಂತಿಯ ಜಗಕ್ಕೆಲ್ಲ ಸಾರೋ ಗಂಧವು.
ಪರಿ ಇದೆಯಲ್ಲ, ಆ ವೀರ ಗಾಥೆಯನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಸಾವಿತ್ರಿಬಾಯಿ ಫುಲೆ ಆಧುನಿಕ ಭಾರತದ ಪ್ರಥಮ ಶಿಕ್ಷಕ.
ಪಾಲಿಕೆಯ ಶಾಲಾ ಮಕ್ಕಳು ಪ್ರಸ್ತುತಪಡಿಸುವ ನೃತ್ಯ ರೂಪಕ ಅಕ್ಷರದ.
ಬೀಜವ ಮೊದಲಿಗೆ ಬಿತ್ತಿದ ತಾಯಿ ಸಾವಿತ್ರಿಬಾಯಿ ಫುಲೆ ಫುಲೆ. ಅಕ್ಷರ ಬೀಜವ ಮೊದಲಿಗೆ ಬಿತ್ತಿದ ತಾಯಿ ಸಾವಿತ್ರಿಬಾಯಿ ಫುಲೆ. ಅಕ್ಷರ ವಂಚಿತ ಮಹಿಳೆ ಬಿಸಿಲು ನೆರಳ ತುಳಿದು ಅಕ್ಷರ ಕ್ರಾಂತಿಯ ಹಿಡಿದು ದಮನಿತ ಸ್ತ್ರೀಯರ ದನಿಯಾದೆ.
ಬೆಂಗಳೂರಿನ ಹವಾಲ್ದಾರ್ ಅನೀಶ್ ಥಾಮಸ್ ಎಂಇಜಿ ಮತ್ತು ಕೇಂದ್ರ ತಂಡದ ಪ್ರದರ್ಶನ ಮನಸೂರೆಗೊಂಡಿತು.
By the completion of the training at Gurukulam Kalari, the team.
ಬೆಂಗಳೂರಿನ captain G Bosco Rajasingam Kamaraj ASC centre ಮತ್ತು ತಂಡದಿಂದ ದ್ವಿಚಕ್ರ ವಾಹನ ಸಾಹಸ ಪ್ರದರ್ಶನ ರೋಮಾಂಚಕವಾಗಿತ್ತು.
ಎಲ್ಲರೂ ಕೂಡ ಇಲ್ಲಿ ವಿಶೇಷವಾಗಿ ಇನ್ಸ್ಪೈರ್ ಆಗತ್ತೆ, ನಮ್ಮನ್ನ ಟೆಂಪ್ಟ್ ಮಾಡತ್ತೆ ನಾವು ಮಾಡ್ಬೇಕು ಅಂತ. ಆದ್ರೆ ದಯಮಾಡಿ ನಿಮ್ಮಲ್ಲಿ ವಿನಂತಿ, ನೀವು ನೋಡ್ತಾ ಇದ್ದೀರಲ್ಲ, ಅಂದ್ರೆ ನಾವಿಲ್ಲಿ ಗಮನಿಸ್ತಾ ಇರೋದು ಏನಂತ ಹೇಳಿದ್ರೆ, ಒಬ್ಬೊಬ್ರು ಅವರ ವೇಗದ ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಹೇಗೆ ಒಂದು ಫ್ಲೈಟ್ ಟೇಕ್ ಆಫ್ ಆಗತ್ತಲ್ಲ, ಆ ರೀತಿನಲ್ಲಿ ನಿಧಾನಕ್ಕೆ ಶುರು ಮಾಡಿದ್ದು, ತದನಂತರ ಅದರ ಫೋರ್ಸ್ ಪಿಕಪ್ ನೋಡಿ ಒಂದೊಂದಾಗಿ ಗಮನಿಸ್ತಾ ಇದ್ದಾಗ ನೋಡಿ ಎಲ್ಲರೂ ಎಷ್ಟೊಂದು ಉತ್ಸುಕತೆ ಎದ್ದು ನಿಂತಿದ್ದಾರೆ, ಒಬ್ಬ ಕೂತಂಗಿದೆ.
ಕುರ್ಚಿಯಲ್ಲಿ ಹೀರೋ.
ಇದನ್ನು ನೋಡಿ ಇಲ್ಲಿ ನಾವು ನೋಡಿದ್ರೆ ಒಟ್ಟು 6 ಜನರ ತಂಡ ಇಲ್ಲಿ ಬೈಕ್ ಮೇಲೆ. ಅಂದ್ರೆ ಬೈಕ್ ಅನ್ನ ಓಡಿಸ್ಬೇಕಾದ್ರೆ ಒಂದ್ ಬ್ಯಾಲೆನ್ಸ್ ಬೇಕು, ಅದ್ರ ಜೊತೆಗೆ ಇಬ್ರು ಮೂರು ಜನನ ಹೊತ್ತು ಅಂದ್ರೆ ಈಗ ನೋಡಿ ಅಲ್ಲಿ ಬೆಂಕಿಯ ಮಧ್ಯದಲ್ಲಿ ಹಾರಿದ್ದು.
ಜೇಮ್ಸ್ 13 ಪ್ಯಾರಾ ಎಸ್ಎಫ್ ವಿಶೇಷ ತಂಡದಿಂದ ಅಡಗುತಾಣಗಳಲ್ಲಿ ಹೊಕ್ಕು ದಾಳಿ ಮಾಡುವ ನಿರೂಪಣೆ ಆಕರ್ಷಕವಾಗಿತ್ತು.
ಫೈನಲಿ ನಮಗೆ ಹೆಮ್ಮೆ ಅನ್ಸತ್ತೆ, ಭಾರತವನ್ನ ಪ್ರತಿನಿಧಿಸುವ ಹೆಮ್ಮೆ ನಮ್ಮದು. ಹಾಗಾಗಿ ಭಾರತದ ಬಾವುಟ ಜೊತೆಗೆ ತಂಡದ ಬಾವುಟವನ್ನ ಹೊತ್ತು ಎಲ್ಲರೂ ಕೂಡ ಗೌರವವನ್ನ ಸೂಚಿಸ್ತಾ ಇದ್ದಾರೆ. ನಮ್ಮ ನಿರೂಪಣೆಯನ್ನ ಎಷ್ಟು ಸೊಗಸಾಗಿ ಬಿಂಬಿಸ್ತಾ ಇದ್ದಾರೆ.
ಬಡಿಯೋದಕ್ಕೆ ಸಾಧ್ಯವಿದೆ ಅನ್ನೋದನ್ನ ಕೂಡ ನಾವು ಪ್ರಾಯೋಗಿಕವಾಗಿ ಇಲ್ಲಿ ನೋಡೋದಕ್ಕೆ ಸಾಧ್ಯವಿದೆ. ಅಂದ್ರೆ ಇಲ್ಲಿ ಯಾರಾದ್ರೂ ಶತ್ರುಗಳನ್ನ ಅಡಗಿಕೊಂಡವ್ರನ್ನ ಗಮನಿಸಿದ್ರೆ ತಕ್ಷಣ ಅವರಿಗೆ ದಾಳಿ ಮಾಡುವಂತ ಪರಿ ಹೇಗಿರುತ್ತೆ, ಅವರಿಗೊಂದು ಕಮಾಂಡ್ ಸಿಗತ್ತೆ, ಆರ್ಡರ್ ಸಿಗತ್ತೆ, ಅದರ ಮುಖಾಂತರ ಅವರು ಫೈರಿಂಗ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಅಲ್ಲಿ ಅಡಗಿ ಕೂತಂತ ಶತ್ರುಗಳನ್ನ ಅವ್ರನ್ನ ಸೆದೆ ಬಡಿದು ಅವ್ರನ್ನೆಲ್ಲ.